ತ್ರಿಕೋನ ಪ್ರೇಮ ಕಹಾನಿಗೆ ಸಿನಿಮೀಯ ರೀತಿಯಲ್ಲಿ ಕೈಯಲ್ಲಿ ಬಂದೂಕು ತರುವ ರಾಡ್ ಕಲ್ಲುಗಳಿಂದ ಅಟ್ಯಾಕ್ ಮಾಡಿ ಗ್ರಾಮದಲ್ಲಿ ನಾಲ್ಕು ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಿದ ಘಟನೆ ಮಂಗಳವಾರ ನಸುಕಿನ ಜಾವ ನವಗೆಯಲ್ಲಿ ನಡೆದಿದೆ. ಮನೆಯ ಮುಂದೆ ನಿಂತಿದ್ದ ಮೂರು ಕಾರು, ಆರು ಬೈಕ್ ಮೇಲೆ ಕಲ್ಲು ತೂರಿ ಅಟ್ಟಹಾಸ ಮೆರೆದಿದ್ದಲ್ಲದೆ ಮನೆಯ ಮೇಲೆಯೂ ಕಲ್ಲು ತೂರಿದ ದುಷ್ಕರ್ಮಿಗಳು ಕಿಟಕಿ ಗಾಜುಗಳು, ಗೋಡೆಗೆ ಅಂಟಿಸಿದ ಟೈಲ್ಸ್ ಪುಡಿ ಪುಡಿ ಮಾಡಿದ್ದಾರೆ. ಮನೆ ಒಳಗೆ ನುಗ್ಗಿ ದಾಂಧಲೆ ಮಾಡಿದ ಮುಸುಕುಧಾರಿ ದುಷ್ಕರ್ಮಿಗಳ ಗ್ಯಾಂಗ್. ಹೊಸ ವರ್ಷದ ರಾತ್ರಿ ಪ್ರೀತಿ ವಿಚಾರಕ್ಕೆ ಬಾದ್ರವಾಡಿ ಮತ್ತು ನವಗೆ ಯುವಕನ ಮಧ್ಯೆ ಮಾರಾಮಾರಿಯಾಗಿದೆ. ಈ ವೇಳೆ ಮಧ್ಯ ಪ್ರವೇಶ ಮಾಡಿ ಎರಡೇಟು ಕೊಟ್ಟು ಜಗಳ ಬಿಡಿಸಿದ ಗ್ರಾಮದ ಪಂಚರು. ನಿನ್ನೆ ಊರಿಗೆ ನುಗ್ಗಿದ ಬಾದ್ರವಾಡಿ ಯುವಕನನ್ನು ನೋಡಿಕೊಳ್ಳುವುದಾಗಿ ಹೇಳಿದ ನವಗೆ ಗ್ರಾಮದ ಯುವಕರು. ಈ ವಿಚಾರ ತಿಳಿದು ಇಂದು ಆ ಯುವಕರ ಮನೆ ಮೇಲೆ ಅಟ್ಯಾಕ್ ಮಾಡಿದ್ರ ಬಾದ್ರವಾಡಿ ಯುವಕರ ಗ್ಯಾಂಗ್ ಎನ್ನುವ ಪ್ರಶ್ನೆ ಕಾಡಿದೆ. ಪುಂಡರ ಅಟ್ಟಹಾಸ ಕಂಡು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಸ್ಥಳಕ್ಕೆ ಗ್ರಾಮೀಣ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ಏನೇನೋ ಮಾಡ್ಕೊಳ್ತಾರೆ. ಆಮೇಲೆ ಪಾಲಕರು ಅದನ್ನು, ಆ ಶಿಕ್ಷೆನ ಪಾಲಕರು ಉಣ್ಬೇಕಾಗತ್ತೆ. ಸೊ ನಾನೊಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಗಳು ಅಂತ ಹೇಳ್ತಾರೆ ನನಗೆ. ಸೊ ಏನಾಗಿದೆ ಘಟನೆ ತಿಳ್ಕೊಂಡು ಎರಡು ಊರಿನ ಜನರನ್ನ ಕರೆದು ಕಾನೂನಿನ ಚೌಕಟ್ಟು ನಡಿಯಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತೀನಿ.
ಈ ಸಣ್ಣ ಸಣ್ಣ ಹುಡುಗರ ಜಗಳ ಈಗ ಊರೂರಲ್ಲಿ ದೊಡ್ಡವ್ರ ನಡುವೆ ಕೂಡ ಬರುವಂಥದ್ದು.
ಅದನ್ನು ಮಾಡಲಿಕ್ಕೆ ನಾವು ಬಿಡೋದಿಲ್ಲ.
ಹಾಂ.
ವಿಶೇಷ ಗ್ರಾಮ ಸಭೆ ಮಾಡಕ್ಕೆ ಹೇಳ್ತೀರಿ ನಾವು ಎಲ್ಲರಿಗೆ.
ಈ ಎರಡೂ ಊರಿನ ಪಂಚರನ್ನ ಕೂರಿಸ್ಕೊಂಡು ನಾನು ಕೂತ್ಕೊಂಡು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ಕರ್ಕೊಂಡು ಏನು ಒಳ್ಳೇದಾಗಬೇಕು, ಇನ್ನು ಮುಂದೆ ಈ ರೀತಿ ಆಗದ ಹಾಗೆ ಏನೆಲ್ಲ ಮುಂಚೆ ಯಾವ ರೀತಿ ನಗ್ನಗ್ತಾ ಎರಡು ಊರಿನ ಜನ ಇದ್ರು, ಅಕ್ಕಪಕ್ಕದ ಊರಿದು, ಸೊ ಆ ರೀತಿ ಮುಂದೆನೂ ಕೂಡ ಇರಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ.
belagavi ಗ್ರಾಮೀಣ ಕ್ಷೇತ್ರ ಬಹಳ ಶಾಂತವಾಗಿ ಮತ್ತು ಎಲ್ಲ ಕಮ್ಯುನಿಟಿಯವರು ಎಲ್ಲ ಭಾಷೆಯವರು ಒಂದಾಗಿ ನಡೆಯುವಂಥದ್ದು ಕ್ಷೇತ್ರ ಇದು.
ಖಂಡಿತ.
ಆ, ಇದು ಇನ್ಸಿಡೆಂಟ್ ಎಲ್ಲೋ ಒಂದು ಕಡೆ ಏನೂ ಆಗದಂಗೆ.
ಇಲ್ಲ, ಏನೂ ಆಗಿಲ್ಲ. ನಾನೇ ಹೇಳ್ತಾ ಇದ್ದೀನಲ್ಲ, ತರ್ಟಿ ಫಸ್ಟ್ ನೈಟು ಸುಮಾರು ಕಡೆ ಎಲ್ಲ ಆಗ್ತಾ ಇರುತ್ತೆ.
ಅಲ್ಲ, ಒಂದು
ಸೊ ಹಾಗೆ ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ, ಅದಕ್ಕೆ ಆ್ಯಕ್ಷನ್ಗೆ ರಿಯಾಕ್ಷನ್ ಆಗಿದೆ. ಸೊ ಇದನ್ನು ಮುಗಿಸ್
ಅಲ್ಲ, ಅದು ಈಗ ನಿಮ್ಮದು ಗ್ರಾಮೀಣ ಕ್ಷೇತ್ರ ದೊಡ್ಡದಾಗಿದೆ ಮ್ಯಾಮ್.
ಹ್ಞೂ
ಸೊ ಒಂದು ಭಾಗ ಇನ್ನೊಂದು ಭಾಗ, ಸೊ ಕೆಲವೊಂದು ಸ್ಟೇಷನ್ಗಳೆಲ್ಲ ಒಂದು ಭಾಗ ಇನ್ನೊಂದು ಭಾಗ ಬರ್ಬೇಕಂದ್ರೆ ಒಂದೊಂದು ಗಂಟೆ ಬೇಕಾಗುತ್ತೆ.
ಹ್ಞೂ
ಸೊ ಹೆಚ್ಚುವರಿ ಬ- ಸಿಬ್ಬಂದಿಗಳು ಏನಾದ್ರು ಕೇಳ್ತೀರಾ ಅಂತ? ಯಾಕಂದರೆ ಯಾಕಂದರೆ
ಈಗಾಗಲೇ ನನ್ನ ನನ್ನ ಕ್ಷೇತ್ರದಲ್ಲಿ ಐದು ಸ್ಟೇಷನ್ ಬರ್ತವೆ. ಎಲ್ಲೂ ಕೂಡ ಕಾನೂನಿನ ಇದು ಎಲ್ಲೂ ನಮಗೆ ಆಗಲಿಲ್ಲ. ನಿನ್ನೆ ಘಟನೆ ಆದ ಅರ್ಧ ಗಂಟೆಗೆ ಎಲ್ಲ ನಮ್ಮ ಎ ಸಿ ಪಿ ಅವರಾಗಲಿ, ಸಿ ಪಿ ಐ ಆಗಲಿ ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಮೊನ್ನೆ ಹಿಂಗಾಗಿದೆ ಅಂದ ತಕ್ಷಣನೂ ಬಂದಿದ್ದಾರೆ, ನಮ್ಮ ಪಿ ಎಸ್ ಐ ಬಂದು ಇಲ್ಲಿ ಠಿಕಾಣೆ ಹೂಡಿದ್ದಾರೆ. ಆದರೆ ಅವತ್ತು ನನಗೆ ಸ್ವಲ್ಪ ಅವತ್ತು ಮಾಹಿತಿ ಕೊಡಲಿಲ್ಲ ಇವರು, ಈ ರೀತಿ ಜಗಳ ಆಗಿದೆ ಮೂವತ್ತೊಂದನೇ ತಾರೀಕು ಅಂತ. ಅವತ್ತೇ ಮಾಹಿತಿ ಕೊಟ್ಟಿದ್ರೆ ನಿನ್ನಿದಾಗ್ತಾ ಇರಲಿಲ್ಲ.
ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಸರಿ ಮಾಡ್ತೀವಿ.
ನೋಡ್ರಿ, ಅವ್ ಅವ್ರನ್ನ ಏನಾರ ಮಾಡ್ಕೊಳ್ಳಿ ಆಪರೇಷನ್ ಕಮಲ. ನಮ್ಮಲ್ಲಿ ಆಪರೇಷನ್ ಕಮಲಕ್ಕೆ ಒಳಗಾಗೋರು ಯಾರೂ ಇಲ್ಲ. ನಮಗಿನ್ನೂ ಹತ್ತು ಜನ ಬರ್ತಾರೆ ವಿನ ನಮ್ಮಿಂದ ಹತ್ತು ಜನ ಹೋಗೋರಿಲ್ಲ. ಬರ್ದಿಟ್ಕೊಳ್ಳಿ. ಹಿಂದೆ ಅವ್ರು ಹೇಳಿದ್ನು ಕೇಳಿದ್ದೀರಾ, ನಾನು ಹೇಳೋದು ಕೇಳ್ತಾ ಇದ್ದೀರಾ. ಐದು ವರ್ಷ ಸರ್ಕಾರ ಇರುತ್ತೆ. ಒಂದೇ ಒಬ್ಬ ಕಾಂಗ್ರೆಸ್ ಶಾಸಕ ತಿರುಗಿ ಬಿ ಜೆ ಪಿ ಕಡೆ, ಜನತಾದಳ ಕಡೆ ನೋಡಲ್ಲ. ಸೊ ನೀವು ಚುನಾವಣೆ ಕಾಯ್ತಾ ಇರಿ. ಚುನಾವಣೆ ಒಳಗೋ ಚುನಾವಣೆ ಆದಮೇಲೋ ಕನಿಷ್ಠ ಹತ್ತರಿಂದ ಹದಿನೈದು ಜನ ಶಾಸಕರು ಬರ್ತಾರೆ. ಸೊ ನಮ್ಮ ಜೊತೆ ವಿಶ್ವಾಸ ಇರುತ್ತೆ ಅಷ್ಟೆ.
ಜೆ ಡಿ ಎಸ್ ಇಂದ ಎಷ್ಟು ಜನ ಬರ್ತಿದ್ದಾರೆ ಸರ್? ಹನ್ನೊಂದು ಜನ ಬರ್ತಾರೆ, ಹತ್ತು ಜನ?
ನಾ ಹೇಳಿದ್ನಲ್ಲ, ಹತ್ತರಿಂದ ಹದಿನೈದು ಜನ totally J D S B J ಪಿನೋ ಬರ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಅವ್ರಿಗೂ ಕಂಫರ್ಟಬಲ್ ಇದ್ದಾಗ ಅವ್ರು ಬರಲಿ ಅಂತೇಳಿ ನಾವು ಯಾರನ್ನೂ ಒತ್ತಾಯ ಮಾಡ್ತಾ ಇಲ್ಲ. ಬಟ್ ಅವ್ರಿಗೇನಾಗುತ್ತೆ, ಅವ್ರನ್ನ ಏನಾದರೂ ಮಾಡಿ ನಮ್ಮಲ್ಲೇ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರನೇ ಇರಲ್ಲ, ನೀವು ಯಾಕೆ ಹೋಯ್ತೀರಾ ಅಂತ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಪಾಪ ಅವರು ಅಟ್ಲೀಸ್ಟು ಪರಿಸ್ಥಿತಿ ಚೆನ್ನಾಗಿಲ್ಲ ಅವ್ರಿಗೆ. ಹತ್ತೊಂಬತ್ತು ಅರವತ್ತಾರು ಇರೋರು ಅವ್ರು ಅಷ್ಟು ಸುಳ್ಳು ಹೇಳ್ಬೇಡ ಅಂತ ನಾನು ಹೆಂಗ್ರಿ ಹೇಳೋಕ್ಕಾಗುತ್ತೆ? ನಡ್ರಿ. ಹಾಂ,
ಸರ್, ಸಿಎಂ ತಮ್ಮ ಆಪ್ತರ ಹುದ್ದೆ ಕೊಡೋದ್ರ ಮೂಲಕ ಗಂಜಿ ಕೇಂದ್ರ ಓಪನ್ ಮಾಡಿದಾರೆ ಅಂತ ಕುಮಾರಸ್ವಾಮಿ ಟೀಕೆ ಮಾಡ್ತಾರೆ ಸರ್.
ಏ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿ, ನಮ್ಮ ಪಕ್ಷದ ತೀರ್ಮಾನ, ಅವ್ರಿಗೇನ್ರಿ? ಅವ್ರು ಏನಾದ್ರು ಕೇಳೋದಿದ್ರೆ ಸಾರ್ವಜನಿಕವಾದಂಥ ಹಿತ ವಿಚಾರನ ಕೇಳಿ. ಈಗ ನಾನು ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಬರ್ತಾರೆ, ನನ್ನ ನಾನು ಯಾಕೆ ಕೇಳಲಿ ಅದನ್ನ? ಯಾಕೆ ಬರ್ತೀರಾ ಅಂತ ಕೇಳಕ್ಕೆ? ನಮ್ಮ ಪಕ್ಷದಲ್ಲಿ ಅಧಿಕಾರ ಹಂಚಿಕೆನ ನಮಗೆ ಬಿಟ್ಟಿದ್ದು, ನಮ್ಮ ಪಕ್ಷ ನಮ್ಮ ಮುಖ್ಯಮಂತ್ರಿ ಮಾಡ್ತಾರೆ, ಅವ್ರಿಗೇನ್ರಿ ಅದು? ಬಿಡ್ರಿ.
ರೈತರ.